ಕಮಿಷನರ್ ಮನ್ಸೂರ್ ಅಲಿ ಬಂಧನದಿಂದಾಗಿ ಬಯಲಿಗೆ ಬಂದ TDR ಹಗರಣ. ಇನ್ನು ಕಮಿಷನರ್ ಬಂಧನದ ಹಿಂದಿದೆ ರಿಯಲ್ ಎಸ್ಟೇಟ್ ಲಾಬಿಯ TDR ದಂಧೆ. ಮಂಗಳೂರಿನಲ್ಲಿ 10.8 ಎಕರೆ ಜಮೀನನ್ನ ಖರೀದಿ ಮಾಡಿದಂತಹ real estate king Giridhar Shetty ಅವರು ಡಂಪಿಂಗ್ ಯಾರ್ಡ್ ಬಳಿ ಇದ್ದಂತಹ ನಿರುಪಯೋಗಿ ಜಮೀನು ಅಗ್ಗದ ಬೆಲೆಗೆ ಖರೀದಿಯಾಗಿದೆ. ಇನ್ನು ಜಮೀನಿನ ಮೂಲ ಮಾಲೀಕರ ಜೊತೆಯಲ್ಲಿ ಅಗ್ರಿಮೆಂಟ್ ಅನ್ನ ಕೂಡ ಹಾಕೊಂಡಿರುವಂತದ್ದು ಗಿರಿಧರ್ ಶೆಟ್ಟಿ ಅವರು. ಗಿರಿಧರ್ ಶೆಟ್ಟಿ ಅವರು ಇನ್ನು ಭೂಮಿ ಅಗ್ರಿಮೆಂಟ್ ಅನ್ನ ಕೂಡ ಮಾಡಿಕೊಂಡಂತಹ ಬೆನ್ನಲ್ಲೇ ಪಾಲಿಕೆಯಿಂದ TDR ನಿಯಮದಲ್ಲಿ ಖರೀದಿ ಮಾಡಲಾಗಿರುತ್ತೆ. ಗಿರಿಧರ್ ಶೆಟ್ಟಿಯ ಅಗ್ಗದ ಜಮೀನನ್ನ ಕೋಟ್ಯಾಂತರ ರೂಪಾಯಿಗೆ ಖರೀದಿ ಮಾಡಿರುವಂತದ್ದು ಮಂಗಳೂರು ಪಾಲಿಕೆ. TDR ನೀಡಲು 25 ಲಕ್ಷ ಲಂಚವನ್ನ ಕೇಳಿರ್ತಾರೆ. ಈ ಒಂದು ಆರೋಪದಲ್ಲಿ ಈಗಾಗಲೇ ಮೂಡ ಕಮಿಷನರ್ ಬಂಧನವಾಗಿದೆ. ಮಂಗಳೂರಿನ ಲೇಡಿ ಹಿಲ್ ಮೈದಾನದ ಬಳಿಯಲ್ಲಿ ಬ್ರೋಕರ್ ಸಲೀಂ ಇನ್ನು ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗಿರ್ತಾರೆ. ಬ್ರೋಕರ್ ಹೇಳಿಕೆಯ ನಂತರವಾಗಿ ಆ ಒಂದು ಹೇಳಿಕೆಯ ಮೇರೆಗೆ ಮೂಡ ಕಮಿಷನರ್ ಬಂಧನ ಕೂಡ ಆಗಿರುವಂತದ್ದು. ಕೋಟ್ಯಾಂತರ ಬೆಲೆಯ TDR ಹಗರಣವನ್ನ ನಡೆಸಿರುವಂತದ್ದು ಮಹಾನಗರ ಪಾಲಿಕೆ ಅಂತ ಹೇಳಿ ಗೊತ್ತಾಗ್ತಾ ಇರುವಂತದ್ದು. ಅಧಿಕಾರಿಗಳ ಮೇಲೆ ಯಾಕಿನ್ನೂ ಕೂಡ ಕ್ರಮ ಆಗಿಲ್ಲ? 10.8 ಎಕರೆ ನಿರುಪಯೋಗಿ ಜಮೀನನ್ನ ದೂರುದಾರರು ಖರೀದಿ ಮಾಡಿದ್ಯಾವಾಗ? ಹಾಗಿದ್ರೆ ಗಿರಿಧರ ಶೆಟ್ಟಿ ಅವರು ಖರೀದಿ ಮಾಡಿದಾಗ ಪಾವತಿಸಿದಂತಹ ಮೌಲ್ಯ ಆದ್ರೂ ಎಷ್ಟು? ಇದೀಗ ನಗರ ಪಾಲಿಕೆ ಆ ಒಂದು ಜಮೀನಿಗೆ ನೀಡಲು ಒಪ್ಪಿರುವಂತಹ TDR ಮೌಲ್ಯ ಎಷ್ಟು? ಜಮೀನು ಖರೀದಿಸುವಂತಹ ಮೊದಲೇ ಮಹಾನಗರ ಪಾಲಿಕೆಯಿಂದ TDR ಖರೀದಿಸುವಂತಹ ಡೀಲ್ ಆಗಿತ್ತಾ? ಹಾಗಿದ್ರೆ ಗಿರಿಧರ್ ಶೆಟ್ಟಿ ಡಂಪಿಂಗ್ ಯಾರ್ಡ್ ಬಳಿಯಲ್ಲಿ ಜಮೀನು ಖರೀದಿ ಮಾಡಿದ್ಯಾಕೆ? ಇನ್ನು ಮಹಾನಗರ ಪಾಲಿಕೆ ಅದನ್ನ ಕೋಟ್ಯಾಂತರ ಬೆಲೆಗೆ TDR ಅಡಿಯಲ್ಲಿ ಖರೀದಿ ಮಾಡಿದ್ಯಾಕೆ? ಲೋಕಾಯುಕ್ತ ಪೊಲೀಸರೇ ಮಂಗಳೂರು ಮಹಾನಗರ ಪಾಲಿಕೆ TDR ಹಗರಣವನ್ನ ತನಿಖೆ ನಡೆಸಿ, ಇನ್ನು ಬ್ರೋಕರ್ಗಳ ಜೊತೆಗೆ ರಿಯಲ್ ಎಸ್ಟೇಟ್ ಮಾಫಿಯಾವನ್ನ ಕೂಡ ಬಂಧಿಸಿ.